ಹೋರಾಟಕ್ಕೆ ನಾವು ಬೆಂಗಳೂರಿಂದ ಈ ಒಂದು ಹೋರಾಟ ಒಳ್ಳೆ ರೀತಿಯಲ್ಲಿ ಆಗಬೇಕು. ಏನು ಅತ್ಯಾಚಾರ ಆಗಿದೆ ನಮ್ಮ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ದೇಶದ ಯಾವುದೇ ಹೆಣ್ಮಕ್ಳಿಗೆ ಅತ್ಯಾಚಾರ ಆದರೆ ಬರೇ ಗುಲ್ಬರ್ಗ ಅಲ್ಲ, ಎಲ್ಲೇ ಆದರೂ ಕೂಡ ಹೋಗಿ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಇವತ್ತು ಈ ವೇದಿಕೆಯಲ್ಲಿ ಪರಮ ಪೂಜ್ಯ ಗುರುಗಳು ಕುಳಿತಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ನಮಸ್ಕರಿಸುತ್ತಾ, ಹಾಗೆ ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳಿಗೆ, ಗುಲ್ಬರ್ಗದ ಮಹಾಜನತೆಗೆ, ಪ್ರತಿಯೊಬ್ಬರು ನಾವೆಲ್ಲರೂ ಕೂಡ ತಾಯಿಯನ್ನು ನೋಡಿದ್ದೇವೆ, ಅಕ್ಕ ತಂಗಿಯರನ್ನ ನೋಡಿದ್ದೇವೆ, ನಮ್ಮನ್ನ ಮದುವೆ ಆದಂಥ ನಮ್ಮ ಹೆಂಡತಿಯರ ಜೊತೆಯಲ್ಲೂ ಕೂಡ ನಾವು ಹೇಗೆ ಇರಬೇಕು ಅಂತ ಹೇಳಿ ನಮ್ಮ ಹಿರಿಯರು ಎಲ್ಲರೂ ಕೂಡ ನಮ್ಮನ್ನ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಇವತ್ತು ಒಂದು ತಂದೆಯ ಸ್ಥಾನದಲ್ಲಿರ್ಬೇಕಂತ ಒಂದು ಶಿಕ್ಷಕ ಒಂದು ಯುವತಿನ ಅತ್ಯಾಚಾರ ಮಾಡ್ತಾನೆ ಅಂದರೆ, ಬಾಲಕಿ 11 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡ್ತಾರೆ ಅಂದರೆ ನಮ್ಮ ರಕ್ತ ಕುದೀತಾ ಇದೆ. ಸಿಕ್ಕಲ್ಲೇ ನಾವೇ ಅವರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಅನ್ನೋ ನೋವು ಕೂಡ ನಮ್ಮಲ್ಲಿ ಕಾಡ್ತಾ ಇದೆ. ಆದರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕಾನೂನನ್ನ ನಾವು ಗೌರವಿಸಬೇಕಿರೋದ್ರಿಂದ, ಸರ್ಕಾರನ ಗೌರವಿಸಬೇಕಿರೋದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಒಳಗಡೆ ಎಷ್ಟು ಜನ ಇದ್ದಾರೋ ಅಷ್ಟೇ ಜನ ಹೊರಗಡೆನೂ ಕೂಡ ನಿಂತು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಎಲ್ಲರಲ್ಲೂ ಒಂದು ನೋವು ಕಾಣಿಸ್ತಾ ಇದೆ, ಎಲ್ಲರಲ್ಲೂ ಒಂದು ದುಃಖ ಕಾಣಿಸ್ತಾ ಇದೆ. ನಮ್ಮ ಹೆಣ್ಣು ಮಕ್ಕಳು, ನನ್ನ ಮನೆಯ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗಿದೆಯೇನೋ ಅನ್ನೋ ರೀತಿಯಲ್ಲಿ ತಾವೆಲ್ಲರೂ ಕೂಡ ವರ್ತನೆ ಮಾಡ್ತಾ ಇದ್ದೀರಿ. ಬಹಳ ಸಂತೋಷ ಆಗ್ತಾ ಇದೆ. ಪ್ರತಿಯೊಂದು ಜಿಲ್ಲೆಯಲ್ಲೂ, ಪ್ರತಿಯೊಂದು ರಾಜ್ಯದಲ್ಲೂ ಇವತ್ತು ನಾವು ಇಂಥ ವಿಚಾರಗಳನ್ನ ಇಟ್ಕೊಂಡು ಹೋರಾಟಗಳನ್ನ ಮಾಡಬೇಕಿದೆ. ಇವತ್ತು ಹೆಣ್ಮಕ್ಳನ್ನ ಗೌರವಿಸುವಂಥದ್ದು ಪ್ರತಿಯೊಬ್ಬರಲ್ಲೂ ಬರಬೇಕಿದೆ. ಇವತ್ತು ನಮ್ಮ ಜೊತೆ ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ಬಂದು ಇವತ್ತು ನಮ್ಮ ಜೊತೆ ಹೋರಾಟಗಳನ್ನ ಮಾಡ್ತಾ ಇರೋದ್ರಿಂದ, ಈ ದೇಶಕ್ಕೆ ರಾಜ್ಯಕ್ಕೆ ನ್ಯಾಯ ಸಿಗ್ತಾ ಇರೋದ್ರಿಂದ ಇವತ್ತು ಹೆಣ್ಮಕ್ಳನ್ನ ಗೌರವಿಸುವಂಥದ್ದು ಎಲ್ಲರೂ ಕಲಿಬೇಕಿದೆ. ಆ ಹೆಣ್ಮಕ್ಳು ಭವಿಷ್ಯ ಇವತ್ತು ಸಾಕಷ್ಟು ರೀತಿಯಲ್ಲಿ ಇಡೀ ರಾಜ್ಯಕ್ಕೆ ಗೊತ್ತಾಗಿರೋದ್ರಿಂದ ಆ ಹೆಣ್ಮಕ್ಳ ಭವಿಷ್ಯ ಹಾಳಾಗಿದೆ. ಇವತ್ತು ನಿಜವಾಗ್ಲೂ ಆ ಹೆಣ್ಮಕ್ಳಿಗೆ ಅವ್ರ ಕುಟುಂಬಕ್ಕೆ ಪರಿಹಾರ ದೊರಕಲೇಬೇಕಿದೆ ರಾಜ್ಯ ಸರ್ಕಾರದಿಂದ. ಇವತ್ತು ಅವರ ಕುಟುಂಬಕ್ಕೆ ಒಂದು ನೌಕರಿ ಸಿಗ್ಲೇಬೇಕಿದೆ, ಅವರ ಕುಟುಂಬಕ್ಕೆ ಭದ್ರತೆ ಒದಗಿಸಲೇಬೇಕಿದೆ. ಆ ಹೆಣ್ಣು ಮಕ್ಕಳು ನಾಳೆ, ಇವತ್ತು ಶಿಕ್ಷಕರು ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಹೇಳ್ಕೊಟ್ಟಂತ ಶಿಕ್ಷಕರು ಇವತ್ತು ಅತ್ಯಾಚಾರ ಮಾಡ್ತಾರೆ ಅಂದ್ರೆ ಯಾವ ಸಮಾಜದಲ್ಲಿ ನಾವು ಬದುಕಿದ್ದೇವೆ? ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಗಮನಕ್ಕೆ ತಗೊಂಡು ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಯಾವುದೇ ಸರ್ಕಾರ ಇರಲಿ, ಅದು ಯಾವುದೇ ಸರ್ಕಾರ ಇದ್ರೂ ಆ ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹ ಮಾಡೇ ಮಾಡ್ತೀವಿ. ಅದೇ ರೀತಿ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಆಗ್ರಹ ಮಾಡ್ತಾ ಇದ್ದೇವೆ, ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಪರಿಹಾರ ಕೊಡಿಸಿ, ನೌಕರಿ ಕೊಡಿಸಿ, ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಕೇಳ್ಕೊಂತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅತ್ಯಾಚಾರಿಗೆ, ಅತ್ಯಾಚಾರಿಗೆ.